ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ನಾಳಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಕರುಣನಿಗೆ ಬಂದು ಹೇಳಿರ್ತಾನೆ ಆಲ್ರೆಡಿ ಬರತ್ತೆ, ನಿನ್ನ ಒಳ್ಳೆತನದ ಬಗ್ಗೆ ಎಲ್ಲವೂ ಗೊತ್ತಾಗಿದೆ ಅಣ್ಣ, ಹೋಗ್ಬಿಟ್ಟು ನೀ ಸಾಹಿತ್ಯನ ಜೊತೆಗೆ ಇರು ಅಂತ ಹೇಳಿರ್ತಾನೆ. ಅಷ್ಟೊತ್ತಿಗೆ ಅರ್ಥ ಮಾಡಿಕೊಂಡು ಹೋಗೋಷ್ಟೊತ್ತಿಗೆ ಸ್ವಿಮ್ಮಿಂಗ್ ಪೂಲಲ್ಲಿ ಬಿದ್ದೋಗ್ಬಿಟ್ಟಿರ್ತಾಳೆ ಸಾಹಿತ್ಯ. ಅದನ್ನು ನೋಡಿಬಿಟ್ಟು ಸಾಹಿತ್ಯಗಂತೂ ಈಜಕ್ಕೆ ಬರ್ತಾ ಇರಲ್ಲ, ಅಯ್ಯೋ ಕಾಪಾಡಿ ಅಂತ ಇರ್ತಾಳೆ. ಅಷ್ಟೊತ್ತಿಗೆ ಭರತ್ ಅಲ್ಲಿಗೆ ಎಂಟ್ರಿ ಕೊಡ್ತಾನೆ. ಕೊಟ್ಟ ತಕ್ಷಣವೇ ಅಯ್ಯೋ ಏನು ರೀ ನೀವು ಇಲ್ಲಿ ಬಿದ್ದೋಗ್ಬಿಟ್ಟಿದ್ದೀರಾ ಅಂಥೇಳಿ ಕಾಪಾಡ್ತಾನೆ. ಮತ್ತೆ ಮೇಲೆ ಎತ್ಕೊಂಬಂದು ಕೂಡಿಸ್ಬಿಟ್ಟು, ಏನು ರೀ ಸಾಹಿತ್ಯವ್ರು ಇಷ್ಟಕ್ಕೆಲ್ಲ ಹೆದರ್ಬಿಡೋದ ನೀವು ಅಂಥೇಳಿ ಎಲ್ಲ ಸಮಾಧಾನ ಮಾಡ್ತಾನೆ. ಅವಾಗ ಸಾಹಿತ್ಯ ಹೇಳ್ತಾಳೆ, ನಿಮಗೆ ಬೇಡವಾದರೆ ನಾನೇನಕ್ಕೆ ಇರಬೇಕು ಇಲ್ಲಿ ಅಂತೇಳ್ಬಿಟ್ಟು ಬಿದ್ದೆ ಅಂತ ಹೇಳ್ತಾ ಇರ್ತಾನೆ. ನೋಡಿ ನೀವು ಈ ಥರ ಇದ್ದರೆ ಆಗಲ್ಲ ಅಂತ ಹೇಳ್ತಾ ಇರ್ತಾನೆ ಸಾಹಿತ್ಯ. ಆದರೆ ಕರ್ಣ ನೋಡು ನೀನು ಈ ಥರ ಇದ್ದರೆ ಆಗಲ್ಲ ಅಂತ ಸಾಹಿತ್ಯ ಹೇಳ್ತಾ ಇರ್ತಾನೆ. ಆದರೆ ಸಾಹಿತ್ಯ ತುಂಬ ಎಮೋಷ್ನಲ್ ಆಡ್ತಾ ಇರ್ತಾಳೆ. ಸಾಹಿತ್ಯ ಸಾರಿ, ನಾ ಮಾಡಿರೋದೆಲ್ಲ ತಪ್ಪಾಯಿತು ಸಾರಿ ಅಂತೆಲ್ಲ ಕೇಳ್ತಾ ಇರ್ತಾನೆ. ಸಾಹಿತ್ಯ ಕೇಳ್ತಾ ಇರ್ತಾಳೆ. ಆದರೆ ಕರ್ಣಂಗೆ ಏನು ನೀ ಈ ಥರ ಆಗಿದ್ದರೆ ಆಡಲ್ಲ, ಸಿಡಿಮಿಡಿ ಅಂತ ಇರ್ಬೇಕು ಯಾವಾಗಲೂ, ಅದೇ ನನ್ನ ಸಾಹಿತ್ಯ ಇರೋದು ಕರೆಕ್ಟ್ ಅಂತ ಹೇಳ್ತೆ. ಇಲ್ಲ ಕರ್ಣ, ಇನ್ನು ಯಾವತ್ತೂ ನಿನ್ನ ಕೂಡ ಬಿಟ್ಟು ಹೋಗಲ್ಲ ಕರ್ಣ, ನೀನು ಯಾವತ್ತೂ ಕೂಡ ಬಿಟ್ಟು ಹೋಗಲ್ಲ ಅಂತ, I love you Karna ಅಂತ ಹೇಳ್ಬಿಟ್ಟು ಸಾಹಿತ್ಯ ಹೇಳ್ತಾ ಇರ್ತಾಳೆ. ಏನು ನೀನು I love you ಅಂತೇಳಿ, ಅಯ್ಯೋ ನಾನು ಇಷ್ಟಪಡ್ತಾ ಇದ್ದಾಳೆ ಸಾಹಿತ್ಯ ಅಂತೇಳಿ ಜೋರಾಗಿ ಕೂಗಿ ಕೂಗಿ ಹೇಳ್ತಾ ಇರ್ತಾನೆ ಕರುಣ. ಇಬ್ಬರು ಕೂಡ ಒಂದಾದರು ಲಾಸ್ಟ್ ಟೈಮ್ಗೆ. ತುಂಬಾ ಖುಷಿ ಆಯಿತು ನನಗೂ ಕೂಡ, ನಿಮಗೂ ಖುಷಿಯಾಗಿದೆ ಅಂದ್ಕೊಳ್ತೀನಿ. ಬೇರೆ ವಿಡಿಯೋಸ್ ಏನಾದರೂ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you, bye.